Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅದೇನು ಕೊಟ್ಟಿರೋದು? ಹಾಗಾಗಿ ನಮ್ಮ ಒತ್ತಾಯ ಏನು ಅಂತಂದ್ರೆ, ದೇಶದ ಏನು ಅತ್ಯುನ್ನತವಾದಂತಹ ಗೌರವವನ್ನ ಭಾರತ ರತ್ನ ಪ್ರಶಸ್ತಿ ಏನಿದೆ, ಇದನ್ನ ಮರಣೋತ್ತರವಾಗಿ ತುಮಕೂರಿನ ಸಿದ್ಧಗಂಗಾ ಶ್ರೀಗಳಿಗೆ ನೀಡಬೇಕು ಅನ್ನತಕ್ಕಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾನು ಕೇಂದ್ರ ಸರ್ಕಾರಕ್ಕೆ ಮಾಡ್ತಾ ಇದ್ದೇನೆ. ಈ ಬಗ್ಗೆ ರಾಜ್ಯ ಸರ್ಕಾರಗಳು ಹಿಂದಿನಿಂದನೂ ಕೂಡ ಬಹಳಷ್ಟು ಬಾರಿ ಮನವಿಯನ್ನ ಸಲ್ಲಿಸಿದ್ದಾವೆ. ಈ ದೃಷ್ಟಿನಲ್ಲಿ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿಯನ್ನ ಸಿದ್ಧಗಂಗಾ ಶ್ರೀಗಳಿಗೆ ನೀಡಬೇಕು. ಪ್ರತಿ ವರ್ಷ ಸುಮಾರು 10,000 ರಿಂದ 15,000 ಮಕ್ಕಳಿಗೆ ಅಲ್ಲಿ ದಾಸೋಹ ಮತ್ತು ವಿದ್ಯಾದಾನವನ್ನ ಮಾಡ್ತಕ್ಕಂಥ ಒಂದು ಅತ್ಯುತ್ತಮವಾದಂತಹ ಒಂದು ಶಿಕ್ಷಣ ಸಂಸ್ಥೆಗಳನ್ನ ತೆರೆದು ಬಹಳಷ್ಟು ಜನಕ್ಕೆ ಎಲ್ಲ ರೀತಿಯ ಸಹಕಾರವನ್ನ ನೀಡತಕ್ಕಂಥ ಸಿದ್ಧಗಂಗಾ ಶ್ರೀಗಳು ಬಹಳ ಬಹುಶಃ 110 ವರ್ಷಕ್ಕೂ ಹೆಚ್ಚು ಕಾಲ ಅವರು ಬಾಳಿದಂಥವರು. ಅವರಿಗೆ ಮರಣೋತ್ತರವಾದಂತಹ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಬೇಕು ಅನ್ನತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಆಯ್ಕೆಯನ್ನ ವಿಶ್ವವಿದ್ಯಾನಿಲಯವೇ ಮಾಡ್ತಾ ಇತ್ತು ಈ ಹಿಂದೆಲ್ಲ. ನಾನು ಕೂಡ ಕುವೆಂಪು ವಿಶ್ವವಿದ್ಯಾನಿಲಯದ ಸೆನೆಟ್ ಸದಸ್ಯನಾಗಿ, ಸಿಂಡಿಕೇಟ್ ಸದಸ್ಯನಾಗಿ, ನಮ್ಮ ಶಿವಾನಂದ ಅವರು ಕೂಡ ಸಿಂಡಿಕೇಟ್ ಸದಸ್ಯನಾಗಿ ಕೆಲಸ ಮಾಡಿದಂಥವ್ರು ಇದ್ದಾರೆ. ಹಾಗೆ ನಮ್ಮ ಕಾಶಿಯವರು ಸಿಂಡಿಕೇಟ್ ಸದಸ್ಯರಾಗಿ ಕೆಲಸ ಮಾಡಿದವರಿದ್ದಾರೆ. ನಾವೆಲ್ಲ ವಿಶ್ವವಿದ್ಯಾನಿಲಯವೇ ಆ ಆಯ್ಕೆ ಪ್ರಕ್ರಿಯೆಯನ್ನ ಮಾಡ್ತಾ ಇದ್ವಿ. ಇತ್ತೀಚಿನ ದಿನದಲ್ಲಿ ಬಹುಶಃ ತಮಗೆ ಗೊತ್ತಿದೆ, ವಿಶ್ವವಿದ್ಯಾನಿಲಯದಲ್ಲಿ ಕುಲಪತಿಗಳು ಮತ್ತು ಕುಲಸಚಿವರು ಇಬ್ಬರೂ ಕೂಡ ಪರ್ಮನೆಂಟ್ ನೇಮಕ ಆಗಿಲ್ಲ. ಈ ಸಂಬಂಧ ಮೊನ್ನೆ ಯುವ ನಿಧಿ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಬಂದಂತ ಸಂದರ್ಭದಲ್ಲಿ ಕಿಮ್ಮನೆ ರತ್ನಾಕರ್ ಅವರು ಮಾಜಿ ಸಚಿವರ ನೇತೃತ್ವದಲ್ಲಿ ನಾವು ಅವರು ಉಳಿದಂತಹ ಜಾಗದಲ್ಲಿ ಅವರಿಗೆ ಒತ್ತಾಯವನ್ನ ಮಾಡಿದ್ವಿ, ಅವರಿಗೆ ಮನವಿಯನ್ನ ಮಾಡಿದ್ವಿ. ಆದಷ್ಟು ಬೇಗ ಕುಲಪತಿಗಳ ಮತ್ತು ಕುಲಸಚಿವರ ನೇಮಕವನ್ನ ಮಾಡಿಕೊಡ್ಬೇಕು ಅನ್ನತಕ್ಕಂತಹ ಒಂದು ಮನವಿಯನ್ನ ನಾವು ಮಾಡಿದ್ದೇವೆ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಕಳೆದ 4-6 ವರ್ಷಗಳಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ಆಗಿರ್ತಕ್ಕಂಥ ಗೊಂದಲಗಳು, ಅಲ್ಲಿರ್ತಕ್ಕಂಥ ಬಹಳಷ್ಟು ಸಮಸ್ಯೆಗಳಿಂದ ಯಾವ ಕುಲಸಚಿವರು ಕೂಡ ಬರ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಕ್ಕಂಥ ಪರಿಸ್ಥಿತಿ ಇದೆ. ಅಲ್ಲಿ KAS ಆಫೀಸರ್ಗಳನ್ನ, ಈ ತರದ ಅಧಿಕಾರಿಗಳು, ಉನ್ನತ ಮಟ್ಟದ ಅಧಿಕಾರಿಗಳನ್ನ ಹಾಕ್ಬೇಕು. ಆದ್ರೆ ಯಾವ ಅಧಿಕಾರಿಗಳು ಕೂಡ ಅಲ್ಲಿಗೆ ಬರ್ಲಿಕ್ಕೆ ಹಿಂದೆ ಮುಂದೆ ನೋಡುವಂಥದ್ದು. ಮೊನ್ನೆ ಒಬ್ರು ಬಂದಿದ್ದಾರೆ ಅಂತಂದ್ವಿ, ಎರಡೇ ದಿನಕ್ಕೆ ಅವರು ಮತ್ತೆ ಬೇರೆ ಕಡೆ ವರ್ಗಾವಣೆ ಆಯ್ತು ಅನ್ನೋದು ನೋಡಿದ್ವಿ. ಯಾರೂ ಕೂಡ ಬರ್ಲಿಕ್ಕೆ ಇಚ್ಛೆಯನ್ನ ಪಡ್ತಾ ಇಲ್ಲ. ಮುಂಚೆ ಏನಾಗ್ತಿತ್ತು ಅಂತಂದ್ರೆ, ನಾವುಗಳೆಲ್ಲ ಇರುವಂತದ್ರಲ್ಲಿ ಸೀನಿಯರ್ ಪ್ರೊಫೆಸರ್ಗಳನ್ನ ರಿಜಿಸ್ಟರ್ ಆಗಿ ಮಾಡ್ತಕ್ಕಂಥದ್ದು, ಎಲ್ಲರೂ ಪ್ರೊಫೆಸರ್ಸ್ಗಳಿರ್ತಿದ್ರು. ವಿಶ್ವವಿದ್ಯಾನಿಲಯದಲ್ಲಿ ಅಕಾಡೆಮಿಕ್ ಅಲ್ಲಿ ಇರ್ತಕ್ಕಂಥ ಏನು ಸಮಸ್ಯೆಗಳಿದ್ರು ಕೂಡ ಅಂತ ಸಮಸ್ಯೆಗಳಿಗೆ ಪರಿಹಾರವನ್ನ ಒಂದು ಮಾತುಕತೆಯ ಮೂಲಕ ಅಥವಾ ಸೆನೆಟ್ ಸದಸ್ಯರಲ್ಲೋ, ಸಿಂಡಿಕೇಟ್ ಸದಸ್ಯರು, ಅಕಾಡೆಮಿಕ್ ಕೌನ್ಸಿಲ್ ಮೆಂಬರ್ಗಳು ಈ ತರದಲ್ಲಿ ಒಂದು ಚರ್ಚೆಗಳನ್ನ ಮಾಡಿ ತೀರ್ಮಾನಗಳಾಗ್ತಿತ್ತು. ಹಾಗಾಗಿ ಈಗ ಅತಿಥಿ ಉಪನ್ಯಾಸಕರ ನೇಮಕಕ್ಕೆ ಸಂಬಂಧಪಟ್ಟಂತೆ ನಾನು ಕೂಡ ಇಲ್ಲಿ ಇನ್ಚಾರ್ಜ್ ರಿಜಿಸ್ಟ್ರಾರ್ ಇದ್ದಂತಹ ಜಿಲ್ಲಾ ಪಂಚಾಯತ್ CEO ಅವ್ರ ಹತ್ರ ನಾನು ಮಾತನಾಡಿದೆ. ಅವ್ರು ಹೇಳಿದ್ರು, ನಾವು ಸರ್ಕಾರಕ್ಕೆ ಬರ್ದಿದೀವಿ, ಸರ್ಕಾರದಿಂದ ಬಂದ ತಕ್ಷಣ ನಾವು ಅದನ್ನ ತೀರ್ಮಾನ ಕೈಗೊಳ್ತೀವಿ ಅಂತ. ಆದ್ರೆ ಸರ್ಕಾರಕ್ಕೆ ಬರೆಯೋ ಅವಶ್ಯಕತೆ ಇರಲಿಲ್ಲ. ನನ್ನ ದೃಷ್ಟಿನಲ್ಲಿ ನಮ್ದು ಅಟಾನಮಸ್ ಬಾಡಿ, ವಿಶ್ವವಿದ್ಯಾನಿಲಯನೇ ನೇಮಕ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ತೊಂದರೆ ಆಗದೆ ಇರೋ ರೀತಿನಲ್ಲಿ ಅವರಿಗೆ ಪಾಠ ಪ್ರವಚನ ನಡೆಯೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕಾಗಿತ್ತು.